Hi guys, welcome to YouTube channel. ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಅವತ್ತು ನಾವು ಉಪ್ಪು ಹಾಕಕ್ಕೆ ಬಂದಿದ್ದೋ. ಇವಾಗ ಅಲ್ಲೆಲ್ಲ ಹಾಕ್ಬಿಟ್ಟು ಫಸ್ಟ್ ಒಂದು ವೀಡಿಯೋ ಹಾಕಿದೆ, ಕಳೆ ಕೀಳೋದು ಮತ್ತು ನಾಟಿದು ಒಟ್ಟು ನಡಿದು ಅಲ್ಲೆಲ್ಲ ಹಾಕ್ಬಿಟ್ಟು ಇವಾಗ ಇಲ್ಲಿ ಬಂದಿದ್ದೀವಿ. ಅದನ್ನ ನೋಡಿ, ಅದು ಚೆನ್ನಾಗೈತೆ. ಇವಾಗ ನಮ್ಮ ಅಣ್ಣ ಉಪ್ಪು ಹಾಕ್ತವ್ರೆ. ಇವಾಗ ನಾನು ನಮ್ಮ ಅಣ್ಣಂಗೆ ಉಪ್ಪನ್ನೆಲ್ಲ ಎತ್ಕೊಡ್ತಿದ್ದೀನಿ ನೋಡಿ. ಅಲ್ಲೊಂದು, ಅಲ್ಲೊಂದು ಚೀಲ, ಅಲ್ಲೊಂದು ಚೀಲ, ಅಲ್ಲೊಂದು ಚೀಲ ಬಿದ್ದೈತೆ. ಅದೆಲ್ಲ ಮುಗ್ದೈತೆ. ಇವಾಗೊಂದು ಇದೊಂದು ಚೀಲ ಐತೆ. ನಮ್ಮ ಅಣ್ಣ ಹಾಕ್ಬಿಟ್ಟು ಬರ್ತಾವ್ರೆ ಇವಾಗ. ಇನ್ನೂ ಎಲ್ಲ ಹಾಕ್ಬೇಕು, ಇನ್ನೂ ಬಾಕಿ ಐತೆ. ಇನ್ನು ಇನ್ನೊಂದು ಗದ್ದೆ ಐತೆ ಇಲ್ಲಿ, ಅಲ್ಲೋಗಿ ಅಲ್ಲೂ ಹಾಕ್ಬೇಕು. ನಮ್ಮ ಅಣ್ಣ ಎತ್ಕೊಬರೋಕೆ ಹೋಯ್ತವ್ರೆ. ಅಲ್ಲಿ ನೋಡಿ, ನೋಡ್ಬೋದು, ಅಲ್ಲಿ ಎತ್ಕೊಬರೋಕೆ ಹೋಯ್ತವ್ರೆ. ಇವಾಗ ಉಪ್ಪು ಹಾಕೋದ ಬನ್ನಿ, ನಮ್ಮ ಅಣ್ಣ ಬಂದರು ಉಪ್ಪು ಹಾಕೋದು. ಉಪ್ಪು ಹಾಕ್ತೆ ಎಲ್ಲ ಐತವ್ರೆ. ಇಷ್ಟಾಗೈತೆ ಇನ್ನು. ಇನ್ನು ಆ ಕಡೆ ಎತ್ಕೋಬೇಕು, ಸುಸ್ತಾಗೋಯ್ತು, ಅದಕ್ಕೆ ನಿಂತವ್ರೆ. ಸುಸ್ತಾಗೈತೆ. ಅಲ್ಲಿಂದ ಒಬ್ಬರೇ ಹಾಕ ಬಂದವ್ರೆ, ಅದಕ್ಕೆ ನಿಂತವ್ರೆ, ಸುಸ್ತಾಗೋಗೈತೆ. ಅಲ್ಲಿಗೆ ಹೋದ್ರು ರೋಡ್ಗೆ ನಮ್ಮ ಅಣ್ಣ ಉಪ್ಪು ಎತ್ಕೊಬರೋಕ್ಕೆ. ಇನ್ನೊಂದು ಮೂಟ ಉಪ್ಪೈತೆ ಇಲ್ಲಿಗೆ, ಇನ್ನೊಂದು ಮೂಟ ಐತೆ. ಇದ್ರೆ ಇದೇ ಸಾಕಾಗುತ್ತೆ ಅನ್ಕೋತೀನಿ ನಾನು. ಪುನಃ ಎತ್ಕೊ ಹೋಗ್ಬೇಕಾಗುತ್ತೆ. ನೋಡ್ದ ಹೆಂಗಾಗುತ್ತೆ ಅಂತ. ಅದು ನಮ್ಮೂರ ದೇವಸ್ಥಾನ ಬಿಸಿಲು ಮಾರಮ್ಮ ಅಂತ ಅಲ್ಲಿ. ಬನ್ನಿ ನೋಡ್ಕೊಂಡೋಗಿ. ಹಳೆ ಹಂಪಾಪುರ, ಹಳೆ ಹಂಪಾಪುರ ಅಂತ ನಮ್ಮೂರು. ಬನ್ನಿ ದೇವಸ್ಥಾನ ನೋಡ್ಕೊಂಡೋಗಿ. ಇಲ್ಲೇ ಪಕ್ಕದಲ್ಲಿ ನಮ್ಮ ಗದ್ದೆ ಐತೆ. ಅಲ್ಲಿಂದ ಇಲ್ಲಿಗೆ ಬಂದರೆ ನಮ್ಮ ಗದ್ದೆ ನೋಡಿ. ಎಲ್ಲ ಎಷ್ಟು ಹಾಕಿದ್ರೂ ಕಳೆ ಕಳೆ ಕೀಳ್ಸಿದ್ವು ಅವತ್ತು, ಆದರೂ ಪುನಃ ಇದಾಗೋಗೈತೆ. ಎಷ್ಟು ಇದು ಮಾಡಿದ್ರು ತೆಂಡ ಬಂದ್ಬಿಟ್ಟೈತೆ, ತೆಂಡ ಸುಸ್ತಾಗೈತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಹಾಕಲೇಬೇಕು, ಒಬ್ಬರೇ ಹಾಕ್ಬೇಕು, ಏನು ಮಾಡೋಕ್ಕಾಗಲ್ಲ. ಹಿಂಗೆ ನಮ್ಗೆ ಹಾಕಕ್ಕೆ ಬಂದಿದ್ರೆ ನಾವಾರ ಹಾಕೋದು, ನಮ್ಗೆ ಹಾಕಕ್ಕೆ ಬರಲ್ಲ. ಜೋರಾಗಿ ಬರ್ತಾವ್ರೆ. ಇಷ್ಟೇ ವಿಡಿಯೋ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. Take care, bye bye, see you, tata.